Hi my dear viewers, welcome back to Nishi cooking and vlog. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಒಳ್ಳೆ ಅನ್ನಕ್ಕೆ ರಸಮ್ ಮಾಡ್ಕೊಂಡಾಗ ಸೈಡ್ ಡಿಶ್ ಆಗಿ ಹೀಗೆ ನುಗ್ಗೆಕಾಯಿನ ಯೂಸ್ ಮಾಡಿಕೊಂಡು ಹೆಲ್ತಿಯಾಗಿರೋಂಥ ವೆಯ್ಟ್ ಲಾಸ್ ಮಾಡ್ತಾ ಇರೋರಿಗೆ ಅಥವಾ ನಾರ್ಮಲಾಗಿ ಸ್ನ್ಯಾಕ್ಸ್ ಥರ ಅಥವಾ ಊಟಕ್ಕೆ ಸೈಡ್ ಡಿಶ್ ಆಗಿ ಹೇಗೆ ನುಗ್ಗೆಕಾಯಿ ಸೈಡ್ ಡಿಶ್ ಮಾಡ್ಕೊಂಡು ಪಲ್ಯ ಮಾಡ್ಕೋಬೋದು ಅಂತ ನೋಡ್ಕೊಂಬರೋಣ ಬನ್ನಿ. ತುಂಬ ರುಚಿಯಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿ ಒಂದು ಟೆನ್ ಮಿನಿಟ್ಸಲ್ಲೆಲ್ಲ ಬೇಗ ಕುಕ್ ಮಾಡ್ಬೋದು ಈ ನುಗ್ಗೆಕಾಯಿ ಪಲ್ಯನ. ತುಂಬ ಹೆಲ್ತಿಯಾಗಿರುತ್ತೆ. ನುಗ್ಗೆ ಸೊಪ್ಪು ಮತ್ತು ನುಗ್ಗೆಕಾಯಿನ ಹೆಚ್ಚಾಗಿ ಯೂಸ್ ಮಾಡೋದ್ರಿಂದ ನಮ್ಮ ಬಾಡಿ ಸಹ ನಾವು ಒಂದು ನೀಟಾಗಿ ಮೇಂಟೈನ್ ಮಾಡೋ ಪ್ರೊಸೀಜರಲ್ಲಿ ಇಟ್ಕೋಬೋದು. ಬನ್ನಿ ನಾವು ಹೇಗೆ ನುಗ್ಗೆಕಾಯಿ ಪಲ್ಯ ಮಾಡೋಣ ಈಸಿಯಾಗಿ ಅಂತ ನೋಡ್ಕೊಂಬರೋಣ. ನಾನು ಅಮ್ಮನ ಮನೆಗೆ ಹೋಗಿದ್ದೆ, ಅಲ್ಲಿ ನುಗ್ಗೆಕಾಯಿ ಅಂತೂ ಇತ್ತು. ಹಾಗಾಗಿ ನನಗೂ ಸಹ ಹೆಲ್ತಿಗೆ ಯೂಸ್ ಆಗುತ್ತೆ. ನಾನು ವೆಯ್ಟ್ ಲಾಸ್ ಮಾಡ್ತಾ ಇರೋದ್ರಿಂದ ನುಗ್ಗೆಕಾಯಿ ಪಲ್ಯನ ಜಾಸ್ತಿನೇ ಮಾಡಿಕೊಂಡೆ. ಬನ್ನಿ ಹೇಗೆ ಮಾಡಿಕೊಂಡೆ ನೋಡಿ. ಇಲ್ಲಿ ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಕಾಯಿ, ಬೆಳ್ಳುಳ್ಳಿ ಮತ್ತು ನುಗ್ಗೆಕಾಯಿ ಎಲ್ಲ ತೊಗೊಂಡಿದ್ದೀನಿ. ಫಸ್ಟು ಬಾಂಡೆಗೆ ಆಯಿಲ್ ಹಾಕ್ಕೊಂಡಿದ್ದೀನಿ ಎರಡು ಸ್ಪೂನು. ನೀವು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ನಾನು ಸ್ವಲ್ಪ ಜಾಸ್ತಿ ಮಾಡೋದ್ರಿಂದ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿ ಹೆಲ್ತಿಯಾಗಿ ಅಂತ ನುಗ್ಗೆಕಾಯಿ ಪಲ್ಯನ ಮಾಡ್ಕೋಬೋದು. ನಾನು ಇಲ್ಲಿ ನೋಡಿ ಆನಿಯನ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಎರಡು ಸಣ್ಣಗೆ ಚಾಪ್ ಮಾಡ್ಕೊಂಡ್ರೆ ಆನಿಯನ್ನು ಮತ್ತು ಕರಿಬೇವು. ತುಂಬಾ ಜಾಸ್ತಿಯಾಗಿ ಇವಾಗ ಕರಿಬೇವನ್ನ ಯೂಸ್ ಮಾಡ್ತಾಯಿದ್ದೀನಿ. ಹೇರ್ ಫಾಲಿಗೂ ಸಹ ತುಂಬಾ ಒಳ್ಳೆಯದು, ಕಣ್ಣಿಗೂ ಸಹ ಒಳ್ಳೆಯದು. ಆದ್ದರಿಂದ ನಾನು ಎಲ್ಲ ಪಲ್ಯಕ್ಕೂ ಸಹ ಕರಿಬೇವನ್ನ ಜಾಸ್ತಿ ಯೂಸ್ ಮಾಡ್ತೇನೆ. ಊರ ಕಡೆ ಅಂತೂ ಹಳ್ಳಿ ಕಡೆ ಅಂತೂ ಚೆನ್ನಾಗಿ ಕರಿಬೇವೆಲ್ಲ ಚೆನ್ನಾಗಿರುತ್ತಲ್ವ ಫ್ರೆಶ್ಶಾಗಿ. ನಮ್ಮ ಅಮ್ಮನ ಮನೆಗೆ ಇರೋದೇ ಅದು, ಆದ್ದರಿಂದ ಅದನ್ನು ಜಾಸ್ತಿನೇ ಹಾಕ್ಕೊಂಡೆ. ನೀಟಾಗಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಆನಿಯನ್ನ ನೀಟಾಗಿ ಸಣ್ಣ ಚಾಪ್ ಮಾಡೋದ್ರಿಂದ ಜಾಸ್ತಿ ಹೊತ್ತು ಟೈಮ್ ಹಿಡಿಯೋದಿಲ್ಲ. ನಾನು ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡು ಎಲ್ಲ ಚೆನ್ನಾಗಿ ಚಾಪ್ ಮಾಡಿರೋಂಥ ನುಗ್ಗೆಕಾಯಿನ ಹಾಕ್ಕೊತಾ ಇದ್ದೀನಿ. ತುಂಬಾ ಅಂದರೆ ತುಂಬಾ ಜಾಸ್ತಿ ಇದೆ ನುಗ್ಗೆಕಾಯಿ, ಒಂದು ಎರಡು ಕಟ್ಟು ಇದೆ. ಅದು ನೀಟಾಗಿ ಒಂದೊಳ್ಳೆ ಮಿಕ್ಸ್ ಕೊಡಬೇಕು. ಇದು ಬೇಗನೆ ಹಿಂಗೆ ಫ್ರೈ ಮಾಡ್ಕೊಳ್ಳೋಕ್ಕಾಗಲ್ಲ. ನಾನು ಬಾಣಲಿನ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಬಟ್ಟೆ ಇಟ್ಕೊಂಡು ಈ ಥರ ಮಾಡಿಕೊಂಡೆ. ಸ್ವಲ್ಪ ಗಟ್ಟಿ ಇರುತ್ತಲ್ವ ಅದು, ನೀಟಾಗಿ ಫ್ರೈ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ನಾನು ಬಟ್ಟೆನ ಆ ಕಡೆ ಇಟ್ಕೊಂಡು ಇಟ್ಕೊಂಡು ಹಿಂಗೆ ಕುಕ್ಕಿ ಕುಕ್ಕಿ ಹಿಂಗೆ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡೆ. ಅದು ಬೇಗನೆ ಕುಕ್ ಆಗುತ್ತೆ. ನಾನು ಅದಕ್ಕೆ ಕುಕ್ಕರ್ನ ಯೂಸ್ ಮಾಡ್ಕೊಂಡಿಲ್ಲ. ಯಾಕಪ್ಪ ಅಂದರೆ ಆ ನುಗ್ಗೆಕಾಯಿ ಫ್ಲೇವರೆಲ್ಲ ಬಿಟ್ಟೋಗ್ಬಿಡುತ್ತೆ, ಮತ್ತು ಜಾಸ್ತಿ ನೀರನ್ನು ಸಹ ಹಾಕೋದಿಲ್ಲ. ನೋಡಿ ಈ ಥರ ಮಾಡಿಕೊಂಡು ಕುಕ್ ಮಾಡಿಕೊಂಡೆ. ಸ್ವಲ್ಪ ಗಟ್ಟಿ ಇರುತ್ತಲ್ವ, ಹಾಗಾಗಿ ಆ ಥರ ಆಗುತ್ತೆ. ಅಂದರೆ ಜಾಸ್ತಿ ನೀರು ಹಾಕೋಬೇಡಿ ಫ್ರೆಂಡ್ಸ್, ಯಾಕಪ್ಪ ಅಂದರೆ ತುಂಬಾ ಟೇಸ್ಟಿ ಆಗಿರುತ್ತೆ. ಈ ಸಮ್ಮರ್ ಜಾಸ್ತಿ ತಿನ್ನಬಾರ್ದು ಅಂದರೆ, ಬಟ್ ವೆಯ್ಟ್ ಲಾಸ್ ಮಾಡ್ತಿರೋರ್ಗಂತೂ ಏನಾಗೋದಿಲ್ಲ. ಮೈಯೆಲ್ಲ ಕರಗಬೇಕು ಅನ್ನೋರು ಏನಾಗೋದಿಲ್ಲ, ಯೂಸ್ ಮಾಡ್ಬೋದು. ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡ್ತೀವಲ್ವ, ಏನಾಗೋದಿಲ್ಲ. ನಾನು ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಕರಗಬೇಕಲ್ವ, ಅದಕ್ಕೆ ಹುಣಸೆನ ನೆನೆ ಹಾಕಿ ಇಟ್ಕೊಂಡಿದ್ದೆ ಒಂದು ಗೋಲಿ ಗಾತ್ರ. ಅದನ್ನು ಸಹ ಹಾಕ್ಬಿಟ್ಟು ಅದನ್ನು ಒಂದು ಒಳ್ಳೆ ಮಿಕ್ಸಪ್ ಮಾಡ್ಕೋತೀನಿ. ಎರಡು ಒಟ್ಟಿಗೆ ಮಿಕ್ಸಪ್ ಮಾಡ್ಕೋತೀನಿ ಉಪ್ಪನ್ನು ಕರಗೋ ಹಾಗೆ. ಹುಣಸೆಹಣ್ಣು ರಸನೂ ಹಾಕ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಒಂದೊಳ್ಳೆ ಮಿಕ್ಸ್ ಮಾಡ್ಕೊತೀನಿ.
ನಾನು ಜಾಸ್ತಿ ನೀರು ಬಿಟ್ಟಿಲ್ಲ ಫ್ರೆಂಡ್ಸ್, ಯಾಕೆ ಅಂದರೆ ಅದು ವೇಸ್ಟ್ ಆಗಬಾರ್ದು, ಅದರಲ್ಲಿರೋ ಅಂಥ ವಿಟಮಿನ್ಸ್ ಕಂಟೆಂಟ್ ಎಲ್ಲ ಹಾಗೆ ಇರಬೇಕು ಅಂತ ನಾನು ಜಾಸ್ತಿ ಡ್ರೈ ಡ್ರೈ ಪಲ್ಯ ಥರನೇ ಮಾಡ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ರೈಸ್ ಕಮ್ಮಿ ತಿನ್ಕೊಂಡು ಇದನ್ನೇ ಪಲ್ಯನೇ ಜಾಸ್ತಿ ತಿಂದೆ. ಏನು ಜಾಸ್ತಿ ಡೈಲಿ ತಿನ್ನೋದಿಲ್ಲ ಅಲ್ವಾ, ಒಂದಿನ ತಿನ್ನೋದು ಏನಾಗೋದಿಲ್ಲ, ಅದನ್ನೇ ಸಹ ಮೇನ್ ಡಿಶಾಗಿ ತಿನ್ಕೊಂಡ್ಬಿಟ್ಟೆ ಅವತ್ತು. ಒಳ್ಳೆ ಮಿಕ್ಸಪ್ ಕೊಟ್ಕೊಳ್ಳಿ. ಇದು ಬೇಗ ಒಂದು ಟೆನ್ ಮಿನಿಟ್ಸಲ್ಲೆಲ್ಲ ಕುಕ್ ಆಗುತ್ತೆ ಫ್ರೆಂಡ್ಸ್. ಒಂದು ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ನಾನು ಮುಚ್ಚಿ ಇಟ್ಬಿಡ್ತೀನಿ ಪಕ್ಕದಲ್ಲೇ. ಸ್ವಲ್ಪ ನೀರು ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಕ್ಲೋಸ್ ಮಾಡಿಬಿಟ್ಟು ಇಲ್ಲಿ ಮಿಕ್ಸಿಗೆ ಡ್ರೈ ಮಸಾಲೆನ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಜೀರಿಗೆ ಒಂದು ನಾಲ್ಕು ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿ ಇರುತ್ತಲ್ಲ, ಬೆಳ್ಳುಳ್ಳಿ ನಾನು ಸಿಪ್ಪೆ ಸುಲಿದು ಎಣ್ಣ ನಾರ್ಮಲಾಗಿ ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಬೆಳ್ಳುಳ್ಳಿ ಟೇಸ್ಟ್ ಅಂತಲೇ ಹೇಳ್ಬೋದು. ಇದು ಡ್ರೈ ಪಲ್ಯ ಥರ ಇರುತ್ತೆ. ನಾನು ತುಂಬಾ ಮಿಕ್ಸಿ ಮಾಡ್ಕೊಂಡಿಲ್ಲ, ಒಂದು ಸ್ವಲ್ಪ ಕ್ರಷಾಗಿ ಮಾಡ್ಕೊಂಡಿದ್ದೀನಿ, ಟೇಸ್ಟಿಯಾಗಿರುತ್ತೆ ಅಂತ. ನಾವು ಕೇರಳ ಕಡೆ ಎಲ್ಲ ಹೋದರೆ ಜಾಸ್ತಿ ಈ ಥರನೇ ಪಲ್ಯ ಮಾಡ್ತಾರೆ ಫ್ರೆಂಡ್ಸ್. ಅದು ತುಂಬಾ ರುಚಿಯಾಗಿರುತ್ತೆ. ಅವರು ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ತಾರೆ. ನೀವು ಕೇರಳ ಕಡೆ ಹೋಟೆಲಲ್ಲೆಲ್ಲ ಸಹ ಊಟ ಮಾಡಿದರೆ ಗೊತ್ತಾಗುತ್ತೆ, ಈ ಥರ ಪಲ್ಯ ಅಂತೂ ಇದ್ದೇ ಇರುತ್ತೆ. ಆದ್ದರಿಂದನೇ ಅವರು ನೋಡಿ ಅಷ್ಟು ಗಟ್ಟಿಯಾಗಿರ್ತಾರೆ, ಏರು ಸಹ ಅಷ್ಟು ಚೆನ್ನಾಗಿರುತ್ತೆ, ಫಿಟ್ಟಾಗೂ ಸಹ ಇರ್ತಾರೆ. ನೋಡಿ, ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡು ಕಾಯಿ ತುರಿನೂ ಹಾಕ್ಕೊಂಡಿದ್ದೀನಿ. ಇಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡಿದ್ದೀನಿ ಅಲ್ವಾ. ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಹಸಿಮೆಣ್ಸಿನ್ಕಾಯಿ, ಅಂದರೆ ಕೊತ ಅದು ಕೊಕೊನಟ್ ಹಾಕ್ಕೊಂಡಿದ್ದೀನಿ. ಅದು ನೀಟಾಗಿ ತರ್ ತರಿಯಾಗಿ ರುಬ್ಕೊಬೇಕು. ನಾನು ಇಲ್ಲಿ ಒಳ್ಳೆ ಮಿಕ್ಸಿ ಅಂದರೆ ಮಿಕ್ಸ್ ಮಾಡೋಕ್ಕೆ ಕ್ಲೋಸ್ ಮಾಡಿ ಇಟ್ಟಿದ್ನಲ್ಲ, ಅದನ್ನ ಓಪನ್ ಮಾಡಿ ಈ ಥರ ಕುಕ್ಕಾಗಿತ್ತು. ಆಲ್ರೆಡಿ ಮುಕ್ಕಾಲು ಪರ್ಸೆಂಟ್ ಬೆಂದಿದೆ. ಇದಕ್ಕೊಂದು ಸ್ವಲ್ಪ ಟರ್ಮರಿಕ್ ಆ್ಯಡ್ ಮಾಡಿಬಿಟ್ಟು ಒಳ್ಳೆ ಮಿಕ್ಸ್ ಮಾಡ್ಕೊಂಬಿಡ್ತೇನೆ. ಟರ್ಮರಿಕ್ ಈಗ ಆ್ಯಡ್ ಮಾಡಿದ್ದೀನಿ, ತಳ ಹಿಡ್ದ್ಬಿಡುತ್ತೆ ಅಂದ್ಬಿಟ್ಟು ಇವಾಗ ಆ್ಯಡ್ ಮಾಡಿಕೊಂಡೆ. ಆಲ್ರೆಡಿ ಮುಕ್ಕಾಲು ಪರ್ಸೆಂಟ್ ನುಗ್ಗೆಕಾಯಿ ಬೆಂದಿದೆ ನೋಡಿ. ಆಲ್ರೆಡಿ ಇಷ್ಟು ನಾರ್ಮಲ್ ತುಂಬ ಬೆಂದರೆ ಚೆನ್ನಾಗಿರಲ್ಲ ಫ್ರೆಂಡ್ಸ್. ಈ ಥರನೇ ಮುಕ್ಕಾಲು ಪರ್ಸೆಂಟ್ ಬೆಂದಾಗಲೇ ತಿನ್ನಬೇಕು. ಅದನ್ನು ಈ ಥರ ಸಿಗ್ತಾಯಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ನೋಡಿ. ಈ ಟೈಮಲ್ಲಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದ ತರ್ತರಿಯಾಗಿರೋಂಥ ಮಸಾಲೆನ ನೋಡಿ ಇಷ್ಟು ತರ್ತರಿಯಾಗಿ ಮಾಡ್ಕೊಂಡಿದ್ದೀನಿ, ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ನಾವು ಮನೆಯಲ್ಲಿ ಒಂದು ಸ್ವಲ್ಪ ನಾವು ಮನೆ ಡೈಲಿ ಯೂಸ್ ಮಾಡ್ತೀವಲ್ಲ ಸಾಂಬಾರು ಪುಡಿಯನ್ನು, ಅದನ್ನು ಹಾಕ್ಕೊಂಡ್ರೆ ಸಾಕು. ನಾನು ಇದನ್ನು ಹಾಕ್ಕೊಂಡು ಮನೇಲಿರೋ ಅಂಥ ಮನೇಲಿ ಸಾಂಬಾರು ಪುಡಿ ಯೂಸ್ ಮಾಡ್ತೀವಲ್ಲ ಅದನ್ನೊಂದು ಸ್ವಲ್ಪ ಹಾಕ್ಕೊಂಡೆ, ಟೇಸ್ಟಿಗೆ ಅಂತ ಹಾಕ್ಕೊಂಡೆ ಅಷ್ಟೇ. ನೀವು ವಿತೌಟ್ ಈ ಥರನೂ ಸಹ ಮಾಡ್ಕೋಬೋದು. ಇಷ್ಟ ಆದರೆ ಇಷ್ಟೇ ಸಾಕು, ಪಲ್ಯಕ್ಕೆ ಇನ್ನೇನು ಹಾಕೋ ಅವಶ್ಯಕತೆ ಇಲ್ಲ. ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ದೀವಲ್ಲ, ಏನೂ ಹಾಕೋ ನೆಸೆಸಿಟಿ ಇಲ್ಲ. ಬಟ್ ನಾನು ಮನೇಲಿರೋ ಅಂಥ ಒಂದು ಸ್ವಲ್ಪ ಮನೆ ಸಾಂಬಾರು ಪುಡಿ ಇರುತ್ತಲ್ಲ, ಡೈಲಿ ಹುಳಿ ಸಾಂಬಾರಿಗೆಲ್ಲ ಯೂಸ್ ಮಾಡ್ತೀವಲ್ಲ, ಆ ಪುಡಿಯನ್ನು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಮುಂದೆ ತೋರಿಸ್ತೇನೆ ವೀಡಿಯೋದಲ್ಲಿ. ಅದನ್ನು ಸ್ವಲ್ಪ ತೊಳ್ಕೊಂಡಿರೋ ನೀರನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಒಂದು ಟೆನ್ ಮಿನಿಟ್ಸ್ ಬೇಯಿಸ್ಕೊಳ್ಳೋಣ ಫ್ರೆಂಡ್ಸ್. ಯಾಕೆಂದರೆ ಹಸಿ ಮಸಾಲೆ ಇರುತ್ತಲ್ಲ, ಹಸಿ ವಾಸನೆ ಎಲ್ಲ ಹೋಗಬೇಕು. ಅದಕ್ಕೆ ಒಂದು ಟೆನ್ ಮಿನಿಟ್ಸ್ ಬೇಯಿಸ್ಕೊತೀನಿ. ನಾನು ಜಾಸ್ತಿ ತರಕಾರಿನೆಲ್ಲ ಕುಕ್ ಮಾಡೋದಿಲ್ಲ. ಈ ನಡುವೆ ಒಂದು ಸ್ವಲ್ಪ ಮುಕ್ಕಾಲು ಪರ್ಸೆಂಟ್ ಅಷ್ಟೇ ಕುಕ್ ಮಾಡಿ ತಿಂತೀನಿ. ಯಾಕೆಂದರೆ ಹೆಲ್ತಿಗೆ ತುಂಬಾ ಒಳ್ಳೆಯದು ಅಂತ ಅಷ್ಟೇ. ವಿಟಮಿನ್ ಎಲ್ಲ ಒಂದು ಸ್ವಲ್ಪ ಕಮ್ಮಿ ಆಗಿಬಿಡುತ್ತಂತೆ ಜಾಸ್ತಿ ಕುಕ್ ಮಾಡೋದ್ರಿಂದ. ಆದಷ್ಟು ನಾವು ತರಕಾರಿಗಳನ್ನ ಸ್ಟೀಮ್ ಮಾಡ್ಕೊಂಡು ತಿಂದರೆ ಅದರಲ್ಲಿರೋ ವಿಟಮಿನ್ಸ್ ಎಲ್ಲ ನಮಗೆ ಕಂಟೆಂಟ್ ಎಲ್ಲ ಬಾಡಿ ಒಳಗೆ ನೀಟಾಗಿ ಹೋಗುತ್ತೆ. ಆದ್ದರಿಂದ ಅಷ್ಟೇ ನೋಡಿ.
ನೀಟಾಗಿ ಕುಕ್ ಆಗಿದೆ ನೋಡಿ. ನಮ್ಮ ಮನೇಲಿ ಸರ್ವ್ ಮಾಡಿದೆ, ತುಂಬ ಚೆನ್ನಾಗಿತ್ತು ಅಂದರು. Thank you for watching, my dear friends.